Amruta tv karanatak news chanalಗೆ ಸ್ವಾಗತ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳು ಗುಳೇದಗುಡ್ಡ ಘಟಕದಿಂದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಅನಿರ್ದಿಷ್ಟಾವಧಿ ಮುಷ್ಕರ. ಬಾಗಲಕೋಟೆ ಜಿಲ್ಲೆ ಗುಳೇದಗುಡ್ಡದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಗುಳೇದಗುಡ್ಡ ಘಟಕದಿಂದ ಇಂದು ಗುಳೇದಗುಡ್ಡ ತಹಸೀಲ್ದಾರ್ ಕಾರ್ಯಾಲಯದ ಎದುರು ಗುಳೇದಗುಡ್ಡ ಘಟಕದ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಗ್ರಾಮ ಆಡಳಿತ ಸರ್ವ ಅಧಿಕಾರಿಗಳು ಕೈಗೆ ಕಪ್ಪು ಬಟ್ಟೆ ಕಟ್ಟಿ ಮೌನದಿಂದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುತ್ತಿದ್ದಾರೆ. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲು, ಸೇವಾ ಸೌಲಭ್ಯಗಳನ್ನು ಒದಗಿಸಲು ಹಾಗೂ ಮೊಬೈಲ್ ಆಪ್ಗಳಲ್ಲಿ ನಿರಂತರ ಕೆಲಸ ಮಾಡುವಂತೆ ಹೇರುತ್ತಿರುವ ಒತ್ತಡವನ್ನ ನಿಲ್ಲಿಸುವ ಕುರಿತು ಸೇರಿದಂತೆ ಇನ್ನು ಹಲವಾರು ಪ್ರಮುಖ ಮೂಲ ಸೌಲಭ್ಯಗಳು ಹಾಗೂ ಹೊಸ ಬೇಡಿಕೆಗಳನ್ನು ಒದಗಿಸುವಂತೆ ಹಾಗೂ ಕೆಲವು ಇತಿಮೀರಿದ್ದ ಒತ್ತಡಗಳನ್ನು ನಮ್ಮ ಮೇಲೆ ಹೇರುವುದನ್ನು ಕೈಬಿಡುವುದು ಸೇರಿದಂತೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಗ್ರಾಮ ಆಡಳಿತ ಅಧಿಕಾರಿಗಳು ಗುಳೇದಗುಡ್ಡ ಘಟಕದಿಂದ ಮುಷ್ಕರ ಪ್ರಾರಂಭಿಸಿದ್ದಾರೆ. ಈ ಬಗ್ಗೆ ಮಾಧ್ಯಮದ ಜೊತೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ರಾಜ್ಯಾದ್ಯಂತ ಈ ಒಂದು ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಅದು ತಾಲೂಕಾ ಘಟಕ ಗುಳೇದಗುಡ್ಡ ವತಿಯಿಂದ ನಾವು ಈ ಒಂದು ಮುಷ್ಕರವನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಇದರ ಉದ್ದೇಶ ಏನಪ್ಪ ಅಂತಂದರೆ, ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಗಳನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ನಿಗದಿಪಡಿಸಿ ಆದೇಶಿಸುವ ಬಗ್ಗೆ ಹಾಗೂ ಕಂದಾಯ ಇಲಾಖೆಯಲ್ಲಿ ನಿರಂತರವಾಗಿ ಸರ್ಕಾರದಿಂದ ಅಭಿವೃದ್ಧಿಪಡಿಸಿರುವ ಕೆಳಕಂಡ ಎಲ್ಲ ವೆಬ್ಸೈಟ್ ಮೊಬೈಲ್ ತಂತ್ರಾಂಶಗಳಾದ ಕೆಲವೊಂದಿಷ್ಟು 17 ವೆಬ್ ಅಪ್ಲಿಕೇಶನ್ಸ್ ನಮ್ಮಲ್ಲಿ ಇದ್ದಾವೆ. ಆ ಯೋಜನೆಗಳಿಗೆ ಒಂದು ನಮ್ಮ ಸರ್ಕಾರದಿಂದ ಏನೂ ನಮ್ಮ ಇಲಾಖೆಯಿಂದ ಆಗಲಿ ಅಥವಾ ಸರ್ಕಾರದಿಂದ ನಮ್ಗೆ ಏನೂ ಸವಲತ್ತುಗಳು ಇಲ್ಲ. ಒಂದು ಮೊಬೈಲ್ ಇಲ್ಲ, ಟೇಬಲ್ ಅಥವಾ ಲ್ಯಾಪ್ಟಾಪ್, ಸ್ಕ್ಯಾನರ್ ಆಗಲಿ, ಪ್ರಿಂಟರ್ ಆಗಲಿ, ಇತರೆ ಯಾವುದೇ ಪೀಠೋಪಕರಣಗಳ ಸೌಲಭ್ಯ ಇಲ್ಲದೇ ಈ ಒಂದು ಸಾಕಷ್ಟು ಒತ್ತಡದ ನಡುವೆ ಕೆಲಸಗಳನ್ನು ನಿರ್ವಹಿಸಿದ್ದೇವೆ. ಆದರೂ ಕೂಡ ಈ ಒಂದು ರ್ಯಾಂಕಿಂಗ್ ಪದ್ಧತಿಯಂತೆ ನಮ್ಮನ್ನು ಈ ಒಂದು ಯೋಜನೆಗಳು, ಈ ಒಂದು ಆ್ಯಪ್ಸ್ಗಳಲ್ಲಿ ಸಿಕ್ಕಾಪಟ್ಟೆ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ ನಮ್ಮ ರಾಜ್ಯದ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು. ಸಾವು ನೋವುಗಳನ್ನು ಆಗಿದ್ದಾವೆ. ಅದಕ್ಕಾಗಿ ಈ ಒಂದು ಮುಷ್ಕರವನ್ನು ತಮ್ಮಲ್ಲಿ ನಮ್ಮ ತಾಲೂಕಾ ಘಟಕದಿಂದ ಅಥವಾ ಗುಳೇದಗುಡ್ಡ ತಾಲೂಕಾ ಕಚೇರಿ, ನಮ್ಮ ಕಚೇರಿ ಮುಂದೆ ಹಮ್ಮಿಕೊಳ್ಳುತ್ತಿದ್ದೇವೆ ಎಂದು.
ಸರ್ಕಾರ ಇದಕ್ಕೆ ಸ್ಪಂದಿಸದೆ ಹೋದರೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರೇ ಮುಷ್ಕರ ಮಾಡುತ್ತೇವೆ ಎಂದು ಮಾಧ್ಯಮದ ಮೂಲಕ ಗ್ರಾಮ ಆಡಳಿತ ಅಧಿಕಾರಿಗಳು ಗುಳೇದಗುಡ್ಡ ತಾಲೂಕು ಉಪಾಧ್ಯಕ್ಷೆ ಕಲಾಕಿ ಅವರು ಸರ್ಕಾರಕ್ಕೆ ಸ್ಪಷ್ಟಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಗುಳೇದಗುಡ್ಡ ಘಟಕದ ಗ್ರಾಮ ಆಡಳಿತ ಅಧಿಕಾರಿಗಳಾದ MS Gudisagar, PP Talawar, HD Bhagavathi, MS Majajadar, PB Hunnalli, Bhagyashree Hunagundi, Dhanush Patil, SG Surur, AA Mulla ಹಾಗೂ ಸರ್ವ ಗ್ರಾಮ ಆಡಳಿತ ಅಧಿಕಾರಿಗಳು ಅನಿರ್ದಿಷ್ಟ ಮುಷ್ಕರದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರೇಶ್ ಎಸ್ ವಸ್ತ್ರದ್, ತಾಲೂಕು ವರದಿಗಾರರು.
Amruta tv karanatak news ಚಾನೆಲ್ಗೆ ಸ್ವಾಗತ.